ಬೇಡಿಗ ಸಮಾಜದ ದಶಮಾನೋತ್ಸವದ ಕಾರ್ಯಕ್ರಮದ ಉದ್ಘಾಟಕರಾಗಿ ನೂತನ ಶಾಸಕರು, ಆತ್ಮೀಯ ಮಿತ್ರರಾಗಿರ್ತಕ್ಕಂಥ ಶ್ರೀಯುತ ಯಾಸಿನ್ ಖಾನ್ ಪಠಾಣ್ರವರೇ, ಈಗ ತಾನೇ ತಮ್ಮೆಲ್ಲ ಉದ್ದೇಶಿಸಿ ಮಾತನಾಡಿರ್ತಕ್ಕಂಥ ವಿಶೇಷ ಅತಿಥಿಗಳಾಗಿರ್ತಕ್ಕಂಥ ನಿವೃತ್ತ ನ್ಯಾಯಾಧೀಶರಾಗಿರ್ತಕ್ಕಂಥ ವಸ್ತ್ರಮಠರವರೇ ಹಾಗೂ ಈ ಸಮಾರಂಭದ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ಚಂದ್ರಶೇಖರ್ ಗುಂಡೂರು ಮಠರವರೇ, ಗುರುಶಾಂತಯ್ಯ ಹಿರೇಮಠರವರೇ ಹಾಗೂ ನಮ್ಮ ಪಕ್ಷದ ಜಿಲ್ಲಾಧ್ಯಕ್ಷರಾಗಿರ್ತಕ್ಕಂಥ ಶ್ರೀಯುತ ಸಂಜೀವ್ ಕುಮಾರ್ ನೀರ್ಲಿಗೆ ಅವರೇ, ನಮ್ಮ ಸಮಾಜದ ಮುಖಂಡರು, ಮೊನ್ನೆ ನಡೆದಂಥ ಲೋಕಸಭೆ ಚುನಾವಣೆ ಹಾಗೂ ಈ ವೇದಿಕೆಯಲ್ಲಿ ತಮ್ಮೆಲ್ಲರಿಗೂ ಕೂಡ ನಮ್ಮ ಸಹೋದರಿ ಶಿವಾನಿ ಮತ್ತು ಅವರ ತಂದೆ ತಾಯಿಗಳು ತಮ್ಮನ್ನೆಲ್ಲ ರಂಜಿಸಿ ಒಳ್ಳೆಯ ಹಾಡುಗಳನ್ನು ಹಾಡಿ ತಮ್ಮೆಲ್ಲ ಮನಸ್ಸನ್ನು ಸೂರೆಗೊಂಡಿರುವಂಥ ಅವರ ಶಿವಾನಿ ಮತ್ತು ಅವರ ತಂದೆ ತಾಯಿಗಳೇ, ಯಾವತ್ತೂ ಸಮಾಜದ ಬಂಧುಗಳೇ ಮತ್ತು ಮಾಧ್ಯಮದ ಮಿತ್ರರೇ, ಈಗಾಗಲೇ ವಸ್ತ್ರಮಠ ಸರ್ ಅವರು ನಮ್ಮ ಸಮಾಜ ಯಾವ ರೀತಿ ಇರಬೇಕು, ನಾವು ಯಾವ ನಡೆದುಕೊಳ್ಬೇಕು ಅನ್ನೋಂಥ ವಿಚಾರವನ್ನು ಬಹಳಷ್ಟು ಒತ್ತಿ ಒತ್ತಿ ಹೇಳಿದ್ದಾರೆ. ಇವತ್ತು ಸಮಾಜದಲ್ಲಿ ನಾವೆಲ್ಲ ಮಕ್ಕಳಿಗೆ ಒಳ್ಳೆಯ ಶಿಕ್ಷಣ ಕೊಡೋ ಜೊತೆಗೆ ಒಳ್ಳೆಯ ಸಂಸ್ಕಾರನೂ ಕೂಡ ನಾವು ಇವತ್ತು ಕೊಟ್ಟಾಗ ಮಾತ್ರ ಸಮಾಜದ ಹಿರಿಮೆಯನ್ನು ನಾವು ಉಳಿಸಲಿಕ್ಕೆ ಸಾಧ್ಯ ಆಗತ್ತೆ ಅನ್ನೋಂಥ ಮಾತನ್ನು ಕೂಡ ನಾನು ಕೂಡ ಹೇಳಲಿಕ್ಕೆ ಬಯಸ್ತೇನೆ. ಇವತ್ತು ನಮಗೆ ಪರಮೇಶ್ವರ ನಂತರ ಯಾರಿಗೂ ಸ್ಥಾನ ಸಿಕ್ಕಿದ್ದಿದ್ರೆ ಅದು ಜಂಗಮರಿಗೆ ಅನ್ನೋಂಥದ್ದನ್ನು ನಾವೆಲ್ಲ ಬಹಳಷ್ಟು ತಿಳ್ಕೊಬೇಕಾಗಿದೆ. ಇವತ್ತು ದೇವರ ಬಂದು ನಮಗೆ ಇಲ್ಲಿ ದರ್ಶನ ಕೊಡ್ತಕ್ಕಂಥ ಕಾರ್ಯಕ್ರಮ ಆಗೋದಿಲ್ಲ. ಅದರ ಮುಖಾಂತರ ನಮ್ಮನ್ನ ಇವತ್ತ ಈ ಭೂಮಿ ಮೇಲೆ ಕಳಿಸ್ಯಾರ. ನೀವಲ್ಲೆಲ್ಲ ಜಂಗಮರಾಗಿ ವಿವಿಧ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿ ಎಲ್ಲ ಜನರ ಜೊತೆಗಿದ್ದು ಅವರ ದಿನನಿತ್ಯದ ಕಾರ್ಯಕ್ರಮಗಳನ್ನು ನೀವು ಮಾಡಿಕೊಡ್ಬೇಕು ಅನ್ನೋಂಥ ಒಂದು ವಿಚಾರವಾಗಿ ಇವತ್ತು ನಮ್ಮ ಜಂಗಮರನ್ನ ಇಲ್ಲಿ ಕಳಿಸ್ಯಾರ ಅಂತ ಅನ್ನೋಂಥದ್ದನ್ನ ನಾವೆಲ್ಲ ಇವತ್ತು ತಿಳ್ಕೊಬೇಕು. ಜಂಗಮರು ನಾವು ಕೂಡ ಹೇಗಿರ್ಬೇಕು ಅನ್ನೋದು ಕೂಡ ನಾವು ಇವತ್ತು ತಿಳ್ಕೊಬೇಕಾಗಿದೆ. ಜಂಗಮರು ಕೂಡ ನಾವು ಯಾವ ರೀತಿ ಬಾಳ್ಬೇಕು, ಜನರ ಮಧ್ಯೆ ಯಾವ ರೀತಿ ಇರ್ಬೇಕು ಅನ್ನೋದು ನಾವು ತಿಳ್ಕೊಂಡಾಗ ಮಾತ್ರ ಈ ಜಂಗಮ ಪದಕ್ಕೆ ಒಂದು ಅರ್ಥ ಬರ್ತೈತೆ ಅನ್ನೋಂಥ ಮಾತನ್ನು ಕೂಡ ನಾನು ಹೇಳಲಿಕ್ಕೆ ಬಯಸ್ತೇನೆ. ದಯಮಾಡಿ ಜಂಗಮರು ಕೂಡ ಜಾಗೃತ ಆಗಬೇಕು. ನಮ್ಮ ಸಮಾಜಕ್ಕೆ ಇರುವಂಥ ಏನು ಒಂದು ಇದು ಐತೆ, ಮುಖ್ಯವಾದ ಕಾರಣ ಐತೆ, ಅದನ್ನೆಲ್ಲ ನಾವು ಉಳಿಸಿಕೊಂಡಾಗ ಮಾತ್ರ ಜಂಗಮ ಸಮಾಜಕ್ಕೆ ಒಳ್ಳೆಯ ಹೆಸರು ಬರಲಿಕ್ಕೆ ಸಾಧ್ಯ ಆಗತ್ತೆ ಅನ್ನೋಂಥ ಮಾತನ್ನು ನಾನು ಕೂಡ ಬಯಸ್ತೇನೆ. ಜೊತೆಗೆ ಇವತ್ತ ಬರೀ ನಾವು ಪೂಜಾ ಪುನಸ್ಕಾರ ಮಾಡಿ ಮುಂದೆ ಬರಲಿಕ್ಕೆ ಸಾಧ್ಯ ಇಲ್ಲ. ಎಲ್ಲ ರಂಗಗಳಲ್ಲಿ ನಮ್ಮ ಸಮಾಜದ ಬಂಧುಗಳು ಮುಂದೆ ಬರಬೇಕಾಗಿ ಇವತ್ತ ಸಾಮಾಜಿಕವಾಗಿ, ಆರ್ಥಿಕವಾಗಿ, ರಾಜಕೀಯವಾಗಿ ಕೂಡ ನಾವು ಮುಂದೆ ಬರಬೇಕಾಗಿದ್ರೆ ನಾವೆಲ್ಲ ಕೂಡ ಮುಂದೆ ಬರಲಿಕ್ಕೆ ಮನಸ್ಸು ಮಾಡಿದಾಗ ಮಾತ್ರ ಆಗತ್ತೆ. ದಯಮಾಡಿ ಆ ನಿಟ್ಟಿನೊಳಗೆ ನಮ್ಮ ಮಿತ್ರರಾದ ಶಾಸಕರು ಯಾಸರ್ಕಾರ ಪಟಾಣ್ರವರ ಎಲ್ಲೆಲ್ಲಿ ನಮ್ಮ ಸಂಗಮ ಸಮಾಜಕ್ಕೆ ಅವಕಾಶ ಇದೆ, ತಾಲೂಕ್ ಪಂಚಾಯತ್ ಇರಲಿ, ಜಿಲ್ಲಾ ಪಂಚಾಯತ್ ಇರಲಿ, ಪುರಸಭೆಯಲ್ಲಿ ಅಂತ ಒಂದು ಕ್ಷೇತ್ರದಲ್ಲಿ ನಮ್ಮ ಜಂಗಮ ಸಮಾಜಕ್ಕೆ ಅವಕಾಶ ಮಾಡಿಕೊಡ್ಬೇಕು ಅಂತ ಹೇಳಿ ಕೂಡ ತಮ್ಮ ಮೂಲಕ ಅವರಿಗೆ ನಾನು ಕೇಳಲಿಕ್ಕೆ ಬಯಸ್ತೀನಿ. ಜೊತೆಗೆ ಏನಾದರೂ ಸರ್ಕಾರದಿಂದ ಗಂಗಾ ಕಲ್ಯಾಣ ಇರ್ಬೋದು, ಇವತ್ತು ವೆಹಿಕಲ್ ಲೋನ್ ಅಂತ ಕೊಡ್ತಾರೆ, ಏನೇ ಕಾರ್ಯಕ್ರಮಗಳಿದ್ರು ಸರ್ಕಾರದ ಕಾರ್ಯಕ್ರಮವನ್ನ ನಮ್ಮ ಜಂಗಮ ಸಮಾಜ ಬಹಳಷ್ಟು ಬಡ ಜಂಗಮ ಸಮಾಜ ಇರುವಂತ ಸಂಖ್ಯೆನೂ ಕೂಡ ಬಹಳಷ್ಟು ಕಡಿಮೆ, ಅವರನ್ನು ಗುರುತಿಸಿ ಕೊಡುವಂತ ಕೆಲಸವನ್ನ ನಮ್ಮ ಶಾಸಕರು ಮಾಡಬೇಕು ಅನ್ನೋಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ನಿಮಗೊಂದು ವಿಷಯ ನಾನು ಹೇಳಲಿಕ್ಕೆ ಬಯಸ್ತೇನೆ. ನಮ್ಮ ಸವಣೂರು ತಾಲೂಕಿನ ಒಂದು ಹಳ್ಳಿಯಲ್ಲಿ ಒಬ್ಬರಿಗೆ ನಾನು ಹೋದ ವರ್ಷ ಒಂದು ಬೋರ್ವೆಲ್ ಹಾಕಿಸ್ಕೊಟ್ಟಿದ್ದೆ. ಅವರ ಹೆಸರು ಗುರುಮಠ ಅಂತ ಹೇಳಿ. ಅವ್ರಿಗೆಲ್ಲ ಬೋರ್ವೆಲ್ ಸ್ಯಾಂಕ್ಷನ್ ಆಗೈತಿ. ಅಲ್ಲೇ ಒಬ್ಬ ಮಹಿಳೆ ಹೇಳ್ತಾಳ, ಅವರಿಗೆ ಬೋರ್ವೆಲ್ ಹಾಕಿಸ್ಬೇಡ್ರಿ, ಅವ್ರು ನಮ್ಮ ಪಾರ್ಟಿ ಅವರಲ್ಲ ಅಂತ ಹೇಳ್ತಾರೆ. ನಾನು ಹೇಳಿದೆ, ಪಾರ್ಟಿ ಬದಲ ನೋಡಿದ್ರು ಅವರು ಸರ್ಕಾರದ ಸವಲತ್ತನ್ನು ಕೇಳ್ಯಾರ, ಸವಲತ್ತನ್ನು ಹಾಕಿಸ್ಕೊಟ್ಟಾರೆ. ಅವ್ರು ಒಂದು ಮಾತನ್ನು ಹೇಳಿದೆ, ನಾನು ಅವ್ರ ಮೇಲೆ ಗದ್ದಲ ಮಾಡಿ ಅಟ್ರಾಸಿಟಿ ಕೇಸ್ ಹಾಕ್ತೇನ್ರಿ ಅಂತಂದು. ಕೇಸ್ ಹಾಕಿ ಆಮೇಲೆ ನಾನು ಅದನ್ನ ನೋಡ್ತೇನೆ ಅಂತ ನಾನು ಬಹಳಷ್ಟು ಧೈರ್ಯವಾಗಿ ಆ ಹೆಣ್ಮಗಳಿಗೆ ಹೇಳಿದೆ. ಅದಕ್ಕೆ ಇಂಥ ಹೆದರಿಕೆನೂ ಕೂಡ ನಮಗೆ ಬರ್ತಕ್ಕಂಥ ವಿಚಾರಗಳು ನಮ್ಮಲ್ಲಿ ಮುಂದೆ ಬರ್ತಾವೆ. ಅದಕ್ಕೆ ನಾವು ಜಂಗಮರು ಕೂಡ ಯಾವುದಕ್ಕೂ ಹೆದರ್ದೇ ಒಳ್ಳೆಯ ಕಾರ್ಯ ಇತ್ತಪ್ಪ ಅಂತಂದ್ರೆ ಅದಕ್ಕೆ ಹೆದರ್ದೇ ಮುಂದುವರೆದಾಗ ಮಾತ್ರ ಜಂಗಮರು ಮುಂದೆ ಬರ್ಲಿಕ್ಕೆ ಸಾಧ್ಯ ಆಗತ್ತೆ ಅನ್ನೋಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿಕ್ ಬಯಸ್ತೇನೆ. ಅದಕ್ಕೆ ಯಾವುದೇ ಕಾರಣಕ್ಕೂ ಒಳ್ಳೆಯ ಕಾರ್ಯಕ್ಕೆ ನಾವು ಮುಂದುವರಿಯೋಣ, ಕೆಟ್ಟದ್ದಂದು ಯಾವುದೇ ಸಮಾಜದ ಮೇಲೆ ನಾವು ಕೆಟ್ಟ ಬಯಸೋದು ಬೇಡ. ನಮ್ಮ ಸಮಾಜಕ್ಕೆ ಅನುಕೂಲ ಆಗೋದ್ರ ಜೊತೆಗೆ ಇತರೆ ಸಮಾಜಕ್ಕೂ ಒಳ್ಳೆಯದಾದಂಥ ಮನಸ್ಸನ್ನು ನಾವು ಮಾಡಲಿಕ್ಕೆ ಮನಸ್ಸು ಮಾಡಬೇಕು ಅಂತೇಳಿ ನಮ್ಮ ಎಲ್ಲ ಸಮಾಜ ಬಂಧುಗಳಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೇನೆ. ಆ ನಿಟ್ಟಿನೊಳಗೆ ನಾವೆಲ್ಲ ನಮ್ಮ ಸಮಾಜದ ಬಂಧುಗಳು ಇವತ್ತು ಆ ಕೆಲಸ ಕಾರ್ಯಗಳನ್ನು ಮಾಡಿದಾಗ ಮಾತ್ರ ನಾವು ಸಮಾಜವನ್ನು ಮುಂದೆ ತರಲಿಕ್ಕೆ ಸಾಧ್ಯ ಆಗತ್ತೆ. ಇತ್ತೀಚಿನ ದಿನಗಳಲ್ಲಿ ನಮ್ಮ ಸಮಾಜದ ಬಗ್ಗೆ ಕೆಲವು ರಾಜಕಾರಣ ಹಗುರವಾಗಿ ಮಾತಾಡ್ತಾ ಇದ್ದಾರೆ. ಕೇವಲ 4,000 ಜಂಗಮರಿದ್ದಾರೆ, ಇವತ್ತು 50,000 ಜಂಗಮರು ಹೆಂಗಾದ್ರು, ಅವ್ರಿಗೆ ಹೆಂಗೆ ನೀವು ಮೀಸಲಾತಿ ಅವರು ಕಲ್ಪಿಸಿದ್ರಿ ಅನ್ನೋದು ಕೂಡ ತಾವೆಲ್ಲ ಮೊನ್ನೆ ಹೊಸಪೇಟೆಯಲ್ಲಿ ಭಾಷಣದೊಳಗೆ ಒಬ್ಬ ಪ್ರಮುಖ ಲೀಡರ್ ಕೂಡ ಮಾತಾಡಿದ್ದು ತಾವೆಲ್ಲ ಕೇಳಿದ್ರಿ. ನಾನು ಆಂಜನೇಯವರಿಗೆ, ಮಾಜಿ ಮಂತ್ರಿಗಳಾದ ಆಂಜನೇಯವ್ರಿಗೆ ಕೇಳಲಿಕ್ಕೆ ಬಯಸ್ತೀನಿ. 2017ರಲ್ಲಿ ನೀವೇ ಸಮಾಜ ಕಲ್ಯಾಣ ಮಂತ್ರಿ ಆಗಿದ್ರಿ. ಚೇತನ್ ಹಿರೇಮಠನವರಿಗೆ ಬೇಡ ಜಂಗಮ ಸರ್ಟಿಫಿಕೇಟ್ ಪಡೆದಂತ ಒಬ್ಬ ವಿದ್ಯಾರ್ಥಿಗೆ ಫಾರಿನ್ ಎಜುಕೇಶನ್ಗೆ ಸುಮಾರು 48 ಲಕ್ಷ ರೂಪಾಯಿಗಳನ್ನ ಸರ್ಕಾರದಿಂದ ಕೊಟ್ಟರೆ ಅದು ಯಾವ ರೂಪದೊಳಗೆ ಕೊಟ್ಟರೆ ನೀವು?
ಇಲ್ಲ, ನಾವು SC ಒಳಗೆ ಅಲ್ಲ ಅಂತ ನೀವು ಹೆಂಗೆ ಪ್ರೂಫ್ ಮಾಡ್ತೀರಿ? ಮಾಡಿ. ನಿಮಗೆ ಈ ಸಭೆ ಮುಖಾಂತರ ನಾನು ಅವರಿಗೆ ಸವಾಲನ್ನು ಹಾಕ್ಲಿಕ್ಕೆ ಬಯಸ್ತೇನೆ ಅಂತ ಮಾತನ್ನು ಕೂಡ ನೀವು ತಿಳ್ಕೊಬೇಕಾಗತ್ತೆ ಅಂತ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿಕ್ ಬಯಸ್ತೀನಿ. ಇಲ್ಲಿ ಹಿಂದಿನ ಶಾಸಕರು ಇದ್ರು. ಇವತ್ತ ಜಂಗಮರು ತಿರುಗಿದ್ದಕ್ಕೆ ಇವತ್ತ ನಮ್ಮ ಯಾಸಿನ್ ಖಾನ್ ಪಠಾಣರು MLA ಆಗ್ಯಾರ. ಅದಕ್ಕೆ ಜಂಗಮರನ್ನ ನೀವು ಯಾವ ರೀತಿ ಬಳಸ್ಕೊಂತೀರಿ, ನಿಮ್ಮ ಪರವಾಗಿ ನಾವು.